ಹತ್ತಾರು ಮುಖದ ಹೊಸ ಚರ್ಚೆಗಳು ಕರ್ನಾಟಕ ವಿಧಾನಸಭೆಯಲ್ಲಿ ನಡೆದಿರೋದು ನಿಮ್ಮೆಲ್ಲರ ಕಣ್ಮುಂದೆ ಇದ್ದೇ ಇದೆ. ನಾನು ಕಳೆದ ಈ 2.5 ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆದ ನಂತರದಲ್ಲಿ Speaker ಅವರನ್ನ, UT Khader ಅವರನ್ನ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ನಾನು ಈ ಅವಧಿಯಲ್ಲಿ ವಿಧಾನಸಭೆಯ ಕಾರ್ಯಕಲಾಪಗಳನ್ನು ನಾನು ನೋಡ್ತಾ ಇದ್ದೇನೆ. ಅದರ ಜೊತೆಗೆ ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಅಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಯನ್ನು ಸಹಜವಾಗಿ ನಾನು ಗಮನಿಸ್ತಾ ಇದ್ದೇನೆ. ಮತ್ತು ಅನೇಕರು ಮಾಹಿತಿಗಳನ್ನು ಅನೇಕರು ನನ್ನ ಹಿಂದಿನ ಆ ಜವಾಬ್ದಾರಿಯ ಕಾರಣದಿಂದ ನನಗೂ ಹೇಳ್ತಾ ಇರ್ತಾರೆ, ವಿವರಗಳನ್ನು ಹಂಚಿಕೊಳ್ತಾ ಇರ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, UT Khader ಅನುಭವಸ್ಥರು, ಹಿಂದೆ ಸಚಿವರಾಗಿ ಕೆಲಸ ಮಾಡಿದಂಥವ್ರು, ಪ್ರತಿಪಕ್ಷದ ಉಪನಾಯಕರಾಗಿ ಕೆಲಸ ಮಾಡಿದಂಥವ್ರು, ಸಾಕಷ್ಟು ರಾಜಕೀಯ ಅನುಭವ, ಆಡಳಿತದ ಅನುಭವ, ಸಾರ್ವಜನಿಕ ಜೀವನದ ಅನುಭವವನ್ನು ಹೊಂದಿರುವಂಥವ್ರು. ಅವರು Speaker ಹುದ್ದೆಯ ಘನತೆ ಗೌರವಕ್ಕೆ ತಕ್ಕಂತೆ ನಡ್ಕೊಳ್ತಾ ಇಲ್ಲ, ಪಕ್ಷಪಾತಿಯಾಗಿದ್ದಾರೆ. ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದೆ. ಈ ರೀತಿ ಆರೋಪಗಳು ಅದು UT Khader ಅವರಿಗೆ ಅನ್ನೋದಕ್ಕಿಂತಲೂ ಆ ಪೀಠಕ್ಕೆ ಬರ್ತಾ ಇದೆ. ಆ ಪೀಠದಲ್ಲಿ UT Khader ಅವರು ಇದ್ದೇ ಇದ್ದಾರೆ. ಆ ಪೀಠದ ಘನತೆ ಗೌರವ ನಾವು ಕಾಪಾಡೋದು ಈ ವ್ಯವಸ್ಥೆಯ ನಮ್ಮೆಲ್ಲರ ಮೇಲಿನ ಜವಾಬ್ದಾರಿ. ಅದರೊಳಗೆ ಆಡಳಿತ ಪಕ್ಷ ಪ್ರತಿಪಕ್ಷ ಅಂತ ಇಲ್ಲದೆ ನಾವೆಲ್ಲರೂ 224 ಜನ ಆಯ್ಕೆಯಾದಂತಹ ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದಂತಹ ಶಾಸಕರು ನಾವು ಆ ಸ್ಥಾನದ ಘನತೆ ಗೌರವವನ್ನು ಕಾಪಾಡೋದಕ್ಕೆ ನಮ್ಮ ಪೂರ್ಣ ಪ್ರಯತ್ನವನ್ನು ನಾವು ಮಾಡಬೇಕು. ಆದರೆ ಒಟ್ಟಾರೆ ಈ ಅವಧಿಯಲ್ಲಿ ಅಲ್ಲಿ ನಡೆದಿರೋದು ನಾವು ನೋಡ್ಬೋದು. 2023ಕ್ಕೆ 10 ಜನ BJPಯ ಶಾಸಕರನ್ನು ಹೊರಗೆ ಹಾಕಿದ್ದಾಗಲೇ ಪಕ್ಷದ ಅಣತಿಯಂತೆ UT Khader ಅವರು ನಡ್ಕೊಳ್ತಾ ಇದ್ದಾರೆ ಅನ್ನೋ ಆರೋಪ ಅವ್ರ ಮೇಲೆ ಬಂತು. ಅದಾದ ನಂತರ 18 ಜನ ಶಾಸಕರನ್ನ ಹೊರಗೆ ಹಾಕಿದ ಮೇಲಂತೂ ಪಕ್ಷದ ಕೈಗೊಂಬೆಯೇ Speaker ಆಗಿಬಿಟ್ಟಿದ್ದಾರೇನೋ, ಪಕ್ಷದವರು ಇವರನ್ನ ಆಡಳಿತದಲ್ಲಿರೋರು ಇವರನ್ನು ಹಾಗೆ ಬಳಸ್ಕೊಳ್ತಿದ್ದಾರೇನೋ ಅನ್ನುವಂಥ ಆರೋಪವೂ ಬರೋದಕ್ಕೆ ಪ್ರಾರಂಭ ಆಯಿತು. ಸದನದಲ್ಲಿ ಪ್ರಶ್ನೆ ಕೇಳುವಾಗ, ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸುವಾಗ ಅವರು Speaker ಅವರು ಪ್ರತಿಪಕ್ಷವಾಗಿರುವಂಥ BJPಯವರಿಗೆ ಅವಕಾಶ ಎಷ್ಟು ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಈ ರೀತಿದೆಲ್ಲ ಚರ್ಚೆ ಶುರುವಾಯಿತು.
ಸರ್ಕಾರವಾಗಿ ಮತ್ತು Speaker ಆಗಿ ಪ್ರತಿಪಕ್ಷದ ನಾಯಕರಿಗೆ ಇವತ್ತಿನ ತನಕ ಒಂದು ಮನೆನೂ ಕೊಡಲಿಲ್ಲ ಅಂತ ಕೇಳಿದೆ ನಾನು. ಅದೆಲ್ಲ ಈ ವ್ಯವಸ್ಥೆಯಲ್ಲಿ ಅತ್ಯಂತ ಸಹಜವಾಗಿ ಆ ವ್ಯವಸ್ಥೆಗೆ ಗೌರವ ತರುವಂತಹ ರೀತಿಯಲ್ಲಿ ಆಗಬೇಕಾದಂಥದ್ದು. ಆದರೆ ಹೀಗೆ ಎಲ್ಲೋ ಒಂದು ಕಡೆಯಲ್ಲಿ Speaker ಅವರು ಪಕ್ಷಪಾತಿ ಆಗಿದ್ದಾರೆ, ಅವರು ಪಕ್ಷದ ಅಣತಿಯಂತೆ ಆ ಸ್ಥಾನದಲ್ಲಿ ನಡ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪ ಬಹಳ ಬಲವಾಗಿ ಕೇಳಿ ಬರ್ತಾ ಇರೋದನ್ನು ನೋಡ್ಬೋದು ಎಲ್ಲ ಹಂತದಲ್ಲಿ, ಸದನ ನಡೆಯುವಾಗ, ಸದನದ ಹೊರಗೂ ಸಹ. ಈಗ ಇವರ ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಈ ಎಲ್ಲ ಕೆಲವು ನಾನು ವಿಷಯವನ್ನು ಹೇಳ್ತೇನೆ. ಇದರೊಳಗೆ ಬಹಳ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಆರೋಪಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ. ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಯೂಟ್ಯೂಬ್ ಚಾನಲ್ಗಳಲ್ಲಿ ಬಂದಿದೆ, ಇವತ್ತು ಎಲ್ಲ ಕಡೆಗೆ ಇದು ಹರಿದಾಡ್ತಾ ಇದೆ. ನಾನು ಅದನ್ನೇನೋ ಹೊಸದಾಗಿ ಇನ್ನೇನೋ ಒಂದು ನಿಮ್ಗೆ ಗೊತ್ತಿಲ್ಲದೆ ಒಂದು ಹೇಳ್ತಿದ್ದೀನಿ ಅಂತ ಅಲ್ಲ. ಆದರೆ ಇದ್ರ ಬಗ್ಗೆ ಆ ಸ್ಥಾನದ ಘನತೆ ಗೌರವ ಏನು ಕುಂದುತ್ತಾ ಇದೆ, ಇದನ್ನು ಎತ್ತಿ ಹಿಡಿಯೋದಕ್ಕೆ ಇದ್ರ ಬಗ್ಗೆ ಎಲ್ಲ ಸಮರ್ಪಕವಾದ ಒಂದು ತನಿಖೆ ಇತ್ಯಾದಿಗಳಾಗಬೇಕು. ನಾನು ಆ ಭಾಗ ಹೇಳ್ತೇನೆ.